ಇನ್ನು karwar ತಾಲೂಕಿನ Kaiga ಅಣುಸ್ಥಾವರಕ್ಕೆ ಸಂಬಂಧಿಸಿದಂತೆ ಮಲ್ಲಾಪುರದ Kaiga ಟೌನ್ಶಿಪ್ನಲ್ಲಿ ಸೋಮವಾರ ಸಂಜೆ ಸಿಐಎಸ್ಎಫ್ ಸಿಬ್ಬಂದಿ ಕರ್ತವ್ಯದಲ್ಲಿದ್ದಾಗ ಆಕಸ್ಮಿಕವಾಗಿ ಬಂದೂಕಿನಿಂದ ಗುಂಡು ಹಾರಿದ ಪರಿಣಾಮ ಸ್ಥಳದಲ್ಲೇ ಮೃತಪಟ್ಟ ಘಟನೆ ನಡೆದಿದೆ.
ಬಿಹಾರದ ನಿವಾಸಿ 27 ವರ್ಷದ ಹರೇಂದ್ರ ಕುಮಾರ್ ಮೃತ ಸಿಬ್ಬಂದಿಯಾಗಿದ್ದಾರೆ. ಹರೇಂದ್ರ ಕುಮಾರ್ ಮಲ್ಲಾಪುರ ಎನ್ಪಿಸಿಐಎಲ್ ಟೌನ್ಶಿಪ್ನಲ್ಲಿ ಎರ್ಟಿಗಾ ವಾಹನದಲ್ಲಿ ಇನ್ನೊಬ್ಬ ಸಿಐಎಸ್ಎಫ್ ಸಿಬ್ಬಂದಿ ಮತ್ತು ಕಾರು ಚಾಲಕರೊಂದಿಗೆ ಗಸ್ತು ಕರ್ತವ್ಯದಲ್ಲಿದ್ದರು. ಹರೇಂದ್ರ ಕುಮಾರ್ ಸಿಐಎಸ್ಎಫ್ನ ಕ್ವಿಕ್ ರೆಸ್ಪಾನ್ಸ್ ತಂಡದ ಭಾಗವಾಗಿದ್ದರು. ಹರೇಂದ್ರ ಕುಮಾರ್ ಹಿಂಭಾಗದಲ್ಲಿ ಕುಳಿತಿದ್ದಾಗ ಆಕಸ್ಮಿಕವಾಗಿ ಬಂದೂಕು ಡಿಸ್ಚಾರ್ಜ್ ಆಗಿದ್ದು ನೇರವಾಗಿ ಕುತ್ತಿಗೆಗೆ ಬಡಿದು ತಕ್ಷಣ ಸಾವನ್ನಪ್ಪಿದ್ದಾರೆ. ವಾಹನದಲ್ಲಿದ್ದ ಬೇರೆ ಯಾರಿಗೂ ಹಾನಿಯಾಗಿಲ್ಲ. ಘಟನೆಯ ನಂತರ ಸಿಐಎಸ್ಎಫ್ ಸಿಬ್ಬಂದಿ ಪರಸ್ಪರ ಗುಂಡು ಹಾರಿಸಿದ್ದಾರೆ ಎಂಬ ವದಂತಿಯು ಸಾರ್ವಜನಿಕರಲ್ಲಿ ಹರಡಿತ್ತು. ಇದು ಕೆಲ ಕಾಲ ಭಯದ ವಾತಾವರಣವನ್ನು ಸೃಷ್ಟಿಸಿತು. ಆದರೆ ಪ್ರಾಥಮಿಕ ವರದಿಗಳ ಪ್ರಕಾರ ಇದೊಂದು ಅಪಘಾತ ಎಂದು ಹೇಳಲಾಗಿದೆ. ಗಾಯಾಳು ಹರೇಂದ್ರನನ್ನ ಪ್ರಥಮ ಚಿಕಿತ್ಸೆಗಾಗಿ ಕೂಡಲೇ ಆಸ್ಪತ್ರೆಗೆ ಸಾಗಿಸಲಾಯಿತಾದರೂ ವೈದ್ಯರು ಮೃತಪಟ್ಟಿರುವುದಾಗಿ ಘೋಷಿಸಿದ್ದಾರೆ. ಎರ್ಟಿಗಾದಂತಹ ಕೆಳಮಟ್ಟದ ವಾಹನದಲ್ಲಿ ಲೋಡ್ ಗನ್ ಹಿಡಿದು ಕುಳಿತುಕೊಳ್ಳುವುದು ಸವಾಲಾಗಿರುವುದರಿಂದ ಬಂದೂಕುಗಳೊಂದಿಗೆ ಗಸ್ತು ನಡೆಸುವ ಸಿಬ್ಬಂದಿಗೆ ಎತ್ತರದ ವಾಹನಗಳನ್ನು ಒದಗಿಸಬೇಕು ಎಂಬ ಕೂಗು ಕೇಳಿಬರುತ್ತಿದೆ. ಇಂತಹ ಅವಘಡಗಳು ಬೇರೆಯವರಿಗೆ ಆಗದಂತೆ ತಡೆಯಲು ಕ್ರಿಯಾಶೀಲ ಸಿಬ್ಬಂದಿಗೆ ನಿಯೋಜಿಸಿರುವ ವಾಹನಗಳಲ್ಲಿ ಬದಲಾವಣೆ ತರುವಂತೆ ಸಾರ್ವಜನಿಕರು ಒತ್ತಾಯಿಸಿದ್ದಾರೆ. Nudisiri news desk, Honnavara.